ಈ ಶಾಸಕರು ಸತ್ತಾರ ತಿಳ್ಕೊತದು.
ಸರ್ ಸರ್ ಆಯ್ತಾಯ್ತು, ಮುಂದೆ ಕಾರ್ಯಕ್ರಮ ಮುಂದುವರಿಸಿ.
ಈ ಎಲ್ಲಾ ಕಾರ್ಯಕ್ರಮದಾಗ ಶಾಸಕರು ಸತ್ತಾರ ಹಾಕ್ಬಿಡ್ರಿ.
ಬಬಲೇಶ್ವರ್ ಅವರೇ, ನೀವು ಕಾರಣ ಕೊಟ್ಟು ಎದ್ದು ಹೊಂಟೀರಿ.
ಸುಮ್ಮನೆ ಸುಮ್ ಸುಮ್ಮನೆ ಯಾಕೆ ಮಾಡಿ ಕಾಟಾಚಾರ ಜಯಂತಿ ಆಚರಣೆ ಮಾಡ್ರಿ.
ನೀವು
ಕಾಟಾಚಾರ ಧಿಕ್ಕಾರ ಇಲ್ಲ.
ದಯವಿಟ್ಟು
ಏ ನಾಯಕರ,
ನಾಯಕ ಕೆಲಸ ಮಾಡ್ಬೇಕ್ರಿ. ಎಲ್ಲಾ ಜಯಂತಿ ಕಾರ್ಯಕ್ರಮ ಯಾರಿಗೆ ಬರ್ಬೇಡ್ರಿ.
ದಯವಿಟ್ಟು ಬಂದ್ರೆ ಯಾಕ ಬಂದ್ರೆ ಯಾಕೆ ಹೇಳ್ರಿ? ಸರಿ ರೀ, ಅಲ್ಲ ನಿಮ್ಮಿಂದ
ಅಲ್ಲಿ ಯಾವ ಶಾಸಕರು ಎಲ್ಲ ಜಯಂತಿ ಬರಲ್ರಿ.
ಪ್ರಾರಂಭದಲ್ಲಿ
ಬಸಗೌಡ ಅವರು ಎಲ್ಲ ಇರೋದಂದ್ರೆ ಹೆಂಗೆ?
ಪಂಚೇಂದ್ರಿಯಗಳಿಂದ
ಅವ್ರ ಹೆಸರು ಯಾಕೆ ಹಾಕ್ತೀರಿ? ಸಾಕಬೇಡ್ರಿ. ಈ ಹೆಸರುಗಳನ್ನ ಹಾಕ್ಬೇಡ್ರಿ.
ಈ ಕಾರ್ಯಕ್ರಮದೊಳಗೆ ನಗರ ಶಾಸಕರು ಬರ್ಬೇಕಾಗಿತ್ತು. ನಮ್ಮ ಸಮಾಜಕ್ಕೆ ಒಂದು ಗೌರವ ಕೊಟ್ಟಿಲ್ಲ ಅವರು. ಈ ಸಮಾಜಕ್ಕೆ ನಾವು ಬಹಿಷ್ಕಾರ ಆಗ್ತೇವೆ, ಇದ್ದಿದ್ದು ಹೇಳ್ತೇವೆ.
ಯಾವ ಸಚಿವರು ಶಾಸಕರ ಹೆಸರು ಹಾಕ್ಬಾರ್ದು ಅವ್ರು.
ನಮ್ಮ ಸಮಾಜಕ್ಕೆ ಇಟ್ಟು ಶಾಸಕರು ಇರ್ಕೊಂಡು ಅಲ್ಲ
ಯಾಕಂದ್ರೆ ಅವ್ರು ಎಲ್ಲಾ ಶಾಸಕರು ಬರಂಗಿಲ್ಲ. ಯಾ ಕೀಳು ಜಾತಿಯವ್ರ ಅಂತ ಕೂಡಲೇ ಅನ್ಯಾಯ ಮಾಡಾಕತ್ತಾರ.
ಅಲ್ಲ ನಾವು ನೋಡಾಕತ್ತೇವ ಒಂದು ಕಾರ್ಯಕ್ರಮ ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಸಮುದಾಯ ದೊಡ್ಡ ಸಮುದಾಯ ಅಂತ ಹೇಳ್ತಾರ.
ಇಂಥ ಶಾಸಕರ ಹೆಸರು ಹಾಕ್ಬೇಡಿ ಯಾರಿಗೆ. ಶಾಸಕರು, ಸಚಿವರು, ವಿಧಾನ ಸದಸ್ಯರು, ಎಂ ಪಿ ಅವರು ಎಲ್ಲರೂ ಸತ್ತೋಗ್ಯಾರ ಹೇಳ್ರಿ.
ಅವ ಒಬ್ರು ಅಟೆಂಡ್ ಬಂದಿಲ್ಲ ಶಾಸಕರು.
ಎಲ್ಲರೂ ಕಣ್ಣ
ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು
ನಾಚಿಕೆ ನಾಚಿಕೆ ನಾಚಿಕೆ.
ದಯವಿಟ್ಟು
ಮಾನ ಮರ್ಯಾದೆ ಐತಲ್ರಿ?
ಇಲ್ಲ ಎಲ್ಲ ಅಲ್ಲ, ಸಚಿವರು ಅಂದ್ರೆ ಈ ಶಾಸಕರು ಒಟ್ಟು ನಮ್ಮ ಸಮಾಜಕ್ಕಂದ್ರೆ ಒಂದು.
ಮಾನ ಮರ್ಯಾದೆ ಐತೆ ನಿಮ್ಗ? ಕಾರ್ಯಕ್ರಮದಾಗ ಮಾನ ಮರ್ಯಾದೆ ಕಳ್ಕೊಂಡ್ರಿ ನೀವು ಎಲ್ಲ.
ಗೌಡನಾಗಿ ಮೆರೆದಿರ್ತಕ್ಕಂಥವನು, ತಂದೆಯ ಹಾಗೆ ನಾನು ಕೂಡ ಎಪ್ಪತ್ತೆಂಟು ಹಳ್ಳಿಗಳ ಗೌಡ ರಾಜ ರಾಜ ವೈಭವದಿಂದ ಮೆರೆತಕ್ಕಂಥ ನಾನು ಅದು ಹೇಗೆ ನಿನ್ನ ದಾಸನಾಗಲು ಸಾಧ್ಯ ಅಂತ ಭಗವಂತನಿಗೆ ಹೇಳ್ತಾರೆ ಕನಕದಾಸರು, ಭಗವಂತನಿಗೆ ಹೇಳ್ತಾರೆ. ಮುಂದೆ.
ಶಿಷ್ಟಾಚಾರದ ಪ್ರಕಾರ ಜಿಲ್ಲಾಡಳಿತ ಹೆಸರುಗಳನ್ನು ಮುದ್ರಿಸಿರ್ತದೆ, ತಮಗೂ ಗೊತ್ತಿದೆ. ಪ್ರತಿ ತಾಲೂಕಾ ಆಡಳಿತ, ತಾಲೂಕಾ ಮಟ್ಟದಲ್ಲಿ ಆಡಳಿತದ ಅವರ ಕೇಂದ್ರ ಸ್ಥಾನದಲ್ಲಿ ಶಾಸಕರುಗಳು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ ಸರ್. ಅದು ತಮ್ಮೆಲ್ಲರ ಗಮನಕ್ಕಿದೆ. ಶಾಸಕರು ಯಾಕೆ ಬಂದಿಲ್ಲ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಂದಿಲ್ಲ ಅಂದ್ರೆ ಅವ್ರವ್ರ ಕ್ಷೇತ್ರದಲ್ಲಿನೂ ಅವರು ತಾಲೂಕಾ ಆಡಳಿತವನ್ನ ಜೊತೆಗೂಡಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು ಸರ್.
ಜಿಲ್ಲಾ ಆಡಳಿತದಾಗ ಯಾರು ಶಾಸಕರು ಇಲ್ರಿ ಇಲ್ಲಿ? ಈ ಜಿಲ್ಲಾ ಆಡಳಿತದಾಗ ಶಾಸಕರು ಯಾರಿಲ್ರಿ ಇಲ್ಲಿ?
ಇಲ್ಲ ಇಲ್ಲ ಸರ್, ಜಿಲ್ಲಾಡಳಿತದ ಶಾಸಕರನ್ನ ನೋಡಿ ಸರ್.
ಎಲ್ಲಾದ್ರೂ ಇಲ್ಲ ರೀ ಅವ್ರು. ಈ ಒಂದೇ ಜಯಂತಿ ಎಲ್ಲಾ ಜಯಂತಿಗೆ ಬರಂಗಿಲ್ಲ, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು.
ಅಣ್ಣವ್ರ, ದಯವಿಟ್ಟು ತಾವು ಅನ್ಯತಾ ಭಾವಿಸ್ಬೇಡ್ರಿ. ಆ
ಅಂದ್ರೆ ಅವ್ರು ಬಹಿಷ್ಕಾರ ಹಾಕಿರಿ ಅವ್ರಿಗೆ. ಬಸನಗೌಡ್ರು ಇಲ್ಲ, ಯಾರು ಇಲ್ಲ, ಇವೆಲ್ಲ ಸತ್ತಾರ ಏನವ್ರು?
ಅಲ್ಲ ಅಲ್ಲ, ದಯವಿಟ್ಟು
ಎಲ್ಲ ಶಾಸಕರು ಸತ್ತೋಗ್ಯಾರ ಇವ್ರು. ಈ ಶಾಸಕರು ಸತ್ತಾರ ತಿಳ್ಕೊತದು.
ಸರ್ ಸರ್ ಆಯ್ತಾಯ್ತು, ಮುಂದೆ ಕಾರ್ಯಕ್ರಮ ಮುಂದುವರಿಸಿ.
ಈ ಎಲ್ಲಾ ಕಾರ್ಯಕ್ರಮದಾಗ ಶಾಸಕರು ಸತ್ತಾರ ಹಾಕ್ಬಿಡ್ರಿ.
ಬಬಲೇಶ್ವರ್ ಅವರೇ, ನೀವು ಕಾರಣ ಕೊಟ್ಟು ಎದ್ದು ಹೊಂಟೀರಿ.
ಸುಮ್ಮನೆ ಸುಮ್ ಸುಮ್ಮನೆ ಯಾಕೆ ಮಾಡಿ ಕಾಟಾಚಾರ ಜಯಂತಿ ಆಚರಣೆ ಮಾಡ್ರಿ.
ನೀವು.
ಕಾಟಾಚಾರ ಧಿಕ್ಕಾರ ಇಲ್ಲ.
ದಯವಿಟ್ಟು.